ಸರ್, ಕೃಷಿ ಪ್ರಶಸ್ತಿ ಬಗ್ಗೆ ರೀ.
ಈಗ ನನಗೆ ಇದರಲ್ಲಿ ನಾನೊಂದು ಹೊಸ ಒಂದು ಸಾಧನೆ ಮಾಡಿದೆ.
ಹಾಂ
ಅದೇನಂದರೆ, ಈಗ ಹತ್ತೊಂಬತ್ತು ನೂರ ಎರಡು ಸಾವಿರದ ಒಂದನೇ ಇಸ್ವಿ ಒಳಗೆ ಒಬ್ಬ ರೈತ ಪ್ರಜಾವಾಣಿ ಪತ್ರಿಕೆ ಒಳಗೆ ತೆಂಗಿನ ಮರಗಳಿಗೆ ನುಸಿ ಹತೋಟಿ ಮಾಡಲಿಕ್ಕೆ ಕಬ್ಬಿಣದ ಮೊಳೆಗಳು ಬಡ್ಡೆಗೆ ಹೊಡೆದ್ರೆ ನುಸಿ ಹತೋಟಿ ಆಗುತ್ತೆ ಅಂಥೇಳಿ ಒಂದು ಲೇಖನ ಬರೆದಿದ್ದ ಆತ.
ಹಾಂ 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 ಹಾಂ
ಅವಾಗ ನಾ ಆ ಸಂದರ್ಭದೊಳಗೆ ನನ್ನ ತೆಂಗಿನ ಮರಗಳು ಒಂದು ನೂರ ಐವತ್ತು ತೆಂಗಿನ ಮರಗಳಿದ್ದು ನಾವು.
ಹಾಂ
ಆವಾಗ ನಾನು ನಮ್ಮ ತೆಂಗಿನ ಮರಗಳಿಗೆ ನುಸಿ ಬರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಮೊಳೆ ತಂದಿದ್ದೆ, ಎರಡು ಇಂಚಿನ ಕಬ್ಬಿಣದ ಮೊಳೆಗಳನ್ನು ತಂದು ಎಲ್ಲ ಗಿಡಗಳಿಗೆ ನಾನು ತೆಂಗಿನ ಮರಗಳಿಗೆ ಹೊಡೆದೆ.
ಹಾಂ ಹಾಂ ತೆಂಗಿನ ಮರಕ್ಕೆ ಹೊಡೆದ್ರಿ ಸರ್. ಹಾಂ
ಹೊಡೆದಾಗ ಸ್ವಲ್ಪ ಗಿಡ ಉಳಿದಿದ್ವು. ಆ ವಯಸ್ಸು ನಂದು ಅವಾಗ ಏನಾದರೂ ಶೋಧನೆ ಮಾಡೋದು, ನಿಂಬೆ ಗಿಡಕ್ಕೆ ಹೊಡೆದ್ರೆ ಏನಾರ ಆಗುತ್ತೇನೋ ಅಂತೇಳಿ ಒಂದು ಇದೇ ಭಾಗದಲ್ಲೇ ಆ ಕಡೆ ಹತ್ತು ಗಿಡಗಳಿಗೆ ಹೊಡೆದಿದ್ದೆ ನಾನು ಎರಡು ಸಾರಿಗೆ.
ಹಾಂ ಹಾಂ ಮಾಡ್ಬೇಕು. ಹಾಂ ಯಾವ ಥರ ಎಲ್ಲಿ ಹೊಡೆದ್ರಿ ಸರ್?
ಸರ್, ಅದನ್ನು ಯಾವ ಥರ ಹೊಡಿತೀವಿ ಅಂದರೆ, ಇದು ಬಡ್ಡೆ ಇದೆಯಲ್ಲ, ಹಾಂ ಸರ್,
ಹಾಂ ಸರ್, ಇದು ಬಡ್ಡೆ. ಹಾಂ
ಈ ಬಡ್ಡೆ ಒಳಗೆ ಹೊಡಿತೀವಿ ನಾವು.
ಈ ಬಡ್ಡಿಗೆ ಹೊಡಿತೀರಿ ಸರ್?
ಹಾಂ, ಈ ಬಡ್ಡೆಗೆ ಈ ಭೂಮಿಯಿಂದ ನಾಲ್ಕು ಇಂಚು ಬಿಡಬೇಕು, ಇದು ಹೆಚ್ಚು ಕಮ್ಮಿ.
ಮಾ ನಾಲ್ಕು ಇಂಚ್ ಸರ್.
ಹಾಂ, ಅರ್ಧ ಫೀಟ್ ಅಂತಂದ್ರೆ ಅಡ್ಡಿ ಇಲ್ಲ.
ಹಾಂ ಸರ್.
ಇವೆಲ್ಲ ಗಂಟುಗಳೇನದಾವ ನೋಡಿರಿ, ಇವೆಲ್ಲ ಮೊಳೆ ಹೊಡೆದಿದ್ದೆ.
ಹಾಂ ಸರ್. ಹಾಂ ಹಾಂ ಎಷ್ಟು ಬೇರೆ ಹೊಡಿತೀರಿ ಸರ್ ಇಲ್ಲಿ?
ಇದು ಮೊಳೆ ಹೊಡೆದು ಪ್ರತಿ ವರ್ಷ ಹೊಡಿತೀವಿ ಸರ್ ನಾವು.
ಪ್ರತಿ ವರ್ಷನ ಯಾವ ಟೈಮಾಗ ಹೊಡಿತೀರಿ ಸರ್?
ಹಾಂ, ಈ ಮುಂಗಾರು ಮಳೆಗಳು ಶುರು ಆಗ್ತದಲ್ರಿ, ಆ ಮಳೆ ಒಳಗೆ ಹೊಡಿತೀವಿ ನಾವು.
ಹಾಂ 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 ಎಷ್ಟು ಇಂಚಿನ ಮಳೆ ಹೊಡಿತೀರಿ ಸರ್?
ನಾಳೆ ರೋಹಿಣಿ ಮಳೆ ಬರ್ತದೆ, ಆ ಸಂದರ್ಭದೊಳಗೆ ಇದನ್ನು ಈ ಎಷ್ಟು ಇಂಚ್ ಅಂತ ಸಂಬಂಧ ಇಲ್ಲ, ನಮ್ಮ ಬಡ್ಡೆ ಗಾತ್ರಕ್ಕೆ ಅರ್ಧ ಆಗಬೇಕದು.
ಹಾಂ ಹಾಂ ಹಾಂ
ಉದಾಹರಣೆಗೆ ನಮ್ಮ ಬಡ್ಡೆ ಎರಡು ಇಂಚಿನ ಸುತ್ತಳತೆ ಬಡ್ಡೆ ಇತ್ತಂದರೆ ಒಂದು ಇಂಚ್ ಹೊಡೆದ್ರೆ ಸಾಕು, ಅಥವಾ ನಾಲ್ಕು ಇಂಚ್ ಇತ್ತಂದರೆ ಎರಡು ಇಂಚಿನ ಮಳೆ ಹೊಡೆದ್ರೆ ಸಾಕು.
ಹಾಂ ಸಾಕು. ಇದರ ಲಾಭ ಏನು ಕಂಡ್ಕೊಂಡ್ರಿ?
ಈ ಥರ ಮಾಡೋದ್ರಿಂದ ಇಲ್ಲಿ ಏನಾಗ್ತದೆ ಅಂದರೆ, ನಾನು ಆ ಸಂದರ್ಭದಾಗ ಒಂದು ಹತ್ತು ಗಿಡಕ್ಕೆ ಹೊಡೆದಾಗ, ನೀವೇ ಈಗೇನು ನಾನು ಈ ಗಿಡ ಮುಟ್ಟಿನಿ, ಇಲ್ಲಿಂದ ಈ ಕಡೆ ಹೊಡೆದಿದ್ದೆ ನಾನು, ಈ ಹತ್ತು ಗಿಡಗಳ ಇಳುವರಿನೇ ಬೇರೆ ಆಗಿಬಿಡ್ತು.
ಹಾಂ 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 ಏನಾಯ್ತು ಸರ್?
ಏನಾಯ್ತು ಅಂದರೆ, ಈಗ ನಾನು ಇರೋದು ನೂರು ಗಿಡ ಇದ್ವು ಆ ಸಂದರ್ಭದಾಗ, ಈ ಹತ್ತು ಗಿಡದ ಇಳುವರಿ ಅದಕ್ಕಿಂತಲೂ ಮೂರು ಪಟ್ಟು ಜಾಸ್ತಿ ಆಗಿತ್ತು.
ಹಾಂ ಮೂರು ಪಟ್ಟು ಜಾಸ್ತಿ ಆತರ.
ಗೊಂಚಲು ಗೊಂಚಲುಗಳಾಗಿ ಕಾಯ್ಬಿಟ್ಟಿದ್ದು.
ಹಾಂ ಹಾಂ ಸರ್.
ನನಗೆ ಅದನ್ನು ಯಾಕಂದ್ರೆ ಕಂಟಿನ್ಯೂ ನಾನು ನಿಂಬೆ ಒಳಗನೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅನಿಸ್ತು ನನಗೆ.
ಹಾಂ ಸರ್. ಹಾಂ ಹಾಂ ಸರ್.
ಅವಾಗ ಏನು ಮಾಡಿದೆ ನಾನು, ಆ ವರ್ಷ ಬಿಟ್ಟೆ.
ಹಾಂ
ಮುಂದಿನ ಸರಿ ಈ ಹತ್ತು ಗಿಡಗಳನ್ನ ಬಿಟ್ಟೆ ನಾನು.
ಸರ್. ಬೇರೆ ಗಿಡಕ್ಕೆ.
ಮತ್ತು ಈಗ ಮುಂದಕ್ಕೆ ಪೂ
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಅನಂತಸಾಗರ ಗ್ರಾಮದಲ್ಲಿದ್ದೇನೆ. ಇಲ್ಲಿ ಈ ರೈತರು ಒಂದು ವಿಶೇಷ ರೈತರು ಅಂತಂದ್ರೆ ಯಾವುದೇ ಮಾತಿಲ್ಲ, ಮಾತೇ ಇಲ್ಲ. ಯಾಕಂದ್ರೆ ಇವರು ನಿಂಬೆ ಗಿಡಗಳಲ್ಲಿ ಒಂದು ವಿಶೇಷವಾದ ಒಂದು ತಂತ್ರಜ್ಞಾನ ಬಳಸ್ಕೊಂಡು ಸಾಕಷ್ಟು ಇಳುವರಿ ಪಡೆದಂಥ ರೈತರು. ಇವ್ರದ್ದು ಏನಂದ್ರೆ ಇದೇ ನಿಂಬೆ ಗಿಡದ ಕೃಷಿಯಿಂದ ಅವ್ರಿಗೆ ಸಾಕಷ್ಟು ಪ್ರಶಸ್ತಿಗಳು ಬಂದವು. ಅವ್ರು ಯಾವ್ಯಾವ ಬಂದು, ಅವ್ರು ಯಾವ ಥರ ಎಷ್ಟು ವರ್ಷದಿಂದ ಲಿಂಬೆ ಕೃಷಿ ಮಾಡ್ತಾರೆ, ಜೊತೆಗೆ ಅವ್ರು ಏನು ತಂತ್ರಜ್ಞಾನ ಬಳಸ್ತಾರೆ ಇದ್ರಾಗ ಅಂತ ಕೇಳ್ಕೊಂತ ಹೋಗೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು, ನಿಮ್ಮ ಊರು?
ನಮಸ್ಕಾರ ಸರ್, ನಾನು ಮೊಹಮ್ಮದ್ ಸಿರಾಜುದ್ದೀನ್ ಅಂತೇಳಿ, ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹನುಮಸಾಗರ ಗ್ರಾಮದವನು ನಾನು.
ಹಾಂ
ನಾನು ಈಗಾಗಲೇ ಇಪ್ಪತ್ತೈದು ವರ್ಷದ ಹಿಂದೆ ಕಾಗಜಿ ತಳಿಯ ಒಂದು ನೂರು ಗಿಡಗಳನ್ನು ನಾನು ನಾಟಿ ಮಾಡಿದ್ದೆ.
ಹಾಂ
ನನಗೆ ಇನ್ನೂ ಅದು ಒಕ್ಕಲ್ತನ ಹೊಸ್ದಾಗಿರೋದ್ರಿಂದ ನನಗೆ ಸೈಜ್ ಎಷ್ಟು ಹಚ್ಚಬೇಕು ಅನ್ನೋದು ಗೊತ್ತಾಗಲಿಲ್ಲ.
ಹಾಂ ಹಾಂ
ಆದರೆ ಹತ್ತು ಇಂಟು ಹತ್ತು ಮಾಡಿದೆ ನಾನು, ಹತ್ತು ಅಡಿ ಅಗಲ ಹತ್ತು ಅಡಿ ಉದ್ದಕ್ಕೆ.
ಹಾಂ
ಆದರೆ ನಿಂಬೆ ಈಗ ಅನುಭವಕ್ಕೆ ಬರ್ತಾ ಇದೆ ನನಗೆ, ಈ ಗಿಡನ ಹದಿನೈದು ಫೀಟ್ ದೂರ ಇಟ್ಟರೆ ಭಾಳ ಚಲೋ ಅಂತ ಈಗ ನನಗೆ ಅನುಭವಕ್ಕೆ ಬರ್ತಾ ಇದೆ.
ಹಾಂ
ಆದರೂ ನನಗೆ ಈಗ ಹತ್ತಡಿ ಇಟ್ಟರೂ ಸಹ ನನಗೆ ಇಲ್ಲಿ ಇಳುವರಿಗೆ ಏನು ಕೊರತೆ ಆಗಿಲ್ಲ.
ಸರ್, ಹತ್ತು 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 ಇಟ್ರಿ ಸರ್.
ಹತ್ತು ಹತ್ತು ಸರ್. ಹತ್ತು ಹತ್ತು.
ಈಗ ಹತ್ತು ಹತ್ತು ಇಟ್ರಲ್ಲ, ಎಷ್ಟು ಗಿಡಗಳದಾವ, ಎಷ್ಟು ಎಕರೆದಲ್ಲಿ ಐತಿ?
ಈಗ ಇದು ಹತ್ತು ಗುಂಟೆ ಹೊಲ ಇದೆ ಇದು.
ಹತ್ತೇ ಗುಂಟೆದಲ್ಲಿ ಸರ್.
ಹತ್ತು ಗುಂಟೆ ಹೊಲ.
ಹಾಂ ಸರ್.
ಹತ್ತು ಗುಂಟೆ ಹೊಲದಲ್ಲಿ ನಾನು ಒಂದು ನೂರು ಸಸಿ ನಾಟಿ ಮಾಡಿದೆ.
ಒಂದು ನೂರು ಸರ್.
ಒಂದು ನೂರು ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿ ಜುಲೈ ಹದಿನೇಳನೇ ತಾರೀಕಿಗೆ ನಾಟಿ ಮಾಡಿದಂಥ ಗಿಡಗಳಿವು.
ಹ್ಞೂ ಸರ್. ಹ್ಞೂ ಸರ್.
ಇವತ್ತಿಗೆ ಇಪ್ಪತ್ನಾಲ್ಕು ವರ್ಷ ಕಂಪ್ಲೀಟ್ ಆಗಿ ಒಂದು ಇಪ್ಪತ್ತೈದು ವರ್ಷ ಆಗಿದೆ ರೀ.
ಹಾಂ
ಇದು ನನಗೆ ನಿಂಬೆ ಶುರುವಾಗಿ ನಾಟಿ ಮಾಡಿದ ಮೂರುವರೆ ವರ್ಷಕ್ಕೆ ನಿಂಬೆ ಚಾಲುವಾಯಿತು ಪ್ರಾರಂಭದಲ್ಲಿ.
ಹಾಂ
ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂ ಆಗಿ ಇರ್ತದೆ.
ಹಾಂ.
ನಾನೇನು ಮಾಡ್ತೀನಿ, ಇದಕ್ಕೆ ಇದರಲ್ಲಿ ಕೆಲವು ನಿಂಬೆ ಗಿಡ ನಿಂಬೆ ಒಳಗಡೆ ಸೀಸನ್ ಅನ್ವಯ ಸೀಸನಿಗೆ ಅನುಗುಣವಾಗಿ ಕಾಯಿಗಳನ್ನ ಬಿಡಿಸ್ಲಿಕ್ಕೂ ಬರ್ತದೆ.
ಸೀಸನ್ ಅಂದ್ರೆ ಏನು ಸರ್?
ಹಾಂ, ಈಗ ಉದಾಹರಣೆಗೆ ಈಗ ನಾ ಬೇಸಿಗೆ ಸೀಸನ್ನಲ್ಲಿ ಒಳ್ಳೆ ಮಾರ್ಕೆಟೇ ಇರ್ತದೆ, ಒಳ್ಳೆ ಬೇಡಿಕೆ ಬೇಡಿಕೆನೂ ಇರ್ತದೆ ರೀ ಬೇಸಿಗೆ ಒಳಗೆ.
ಹ್ಞೂ ಸರ್. ಅಂದ್ರೆ ಬೇಸಿಗೆಗೆ ಅಷ್ಟೇ ಸರ್, ಉಳಿದ ಟೈಮ್ ಸರ್?
ಉಳಿದ ಟೈಮು ಐವತ್ತು ಪೈಸಕ್ಕೆ ಒಂದು ಮಾರ್ತಿರ್ತದೆ, ಐವತ್ತು ಪೈಸಕ್ಕೆ ಒಂದು ಕಾಯಿ ಮಾರ್ತಿರ್ತದೆ.
ಐವತ್ತು ಸೆಕೆಂಡ್ ಹಾಂ ಹಾಂ ಸರ್.
ಆದರೆ ಇದನ್ನು ಆ ಥರ ಬ ಮಾಡೋದ್ರಿಂದ ನಮಗೆ ಬೇಸಿಗೆ ಹಂಗಾಮಿನಲ್ಲಿ ಜಾಸ್ತಿ ಬಂತಂದರೆ ಒಂದಕ್ಕೆ ನಾಲ್ಕು ಪಟ್ಟು ಹೆಚ್ಚಿನ ಬೆಲೆ ಸಿಕ್ಕು ರೈ ಹಾಂ ಒಂದಕ್ಕೆ ನಾಲ್ಕು ಪಟ್ಟು ಹೆಚ್ಚಿನ ರೇಟ್ ಸಿಗ್ತದೆ ರೀ.
ಹಾಂ ಸರ್. ಒಂದಕ್ಕೆ ನಾಲ್ಕು ಪಟ್ಟು ಸರ್. ಹ್ಞೂ ಸರ್.
ಹೀಗಾಗಿ ಒಳ್ಳೆಯ ಅನುಕೂಲ. ಅದು ನನಗೂ ಮೆಥಡ್ ಗೊತ್ತಿದೆ ಅದು ಯಾವ ಥರ, ಯಾಕಂದರೆ ಇಪ್ಪತ್ತೈದು ವರ್ಷದಿಂದ ಇದರಲ್ಲಿ ಅನುಭವ ಆಗಿರೋದ್ರಿಂದ.
ಹ್ಞೂ ಹ್ಞೂ ಹಾಂ
ಹೀಗಾಗಿ ನಾನು ಆದರೆ ನನ್ನ ತೋಟದಲ್ಲಿ ನಾನು ಆ ವಿಧಾನನ ಅಳವಡಿಸಿಲ್ಲ.
ಹಾಂ
ಯಾಕಂದರೆ ನನಗೆ ಈಗ ನಮ್ಮ ಹನುಮಸಾಗರದ ಸುತ್ತಮುತ್ತಲು ಎಲ್ಲೂ ನಿಂಬೆ ತೋಟ ಇರಲಾರದ ಕಾರಣಕ್ಕೆ ಆ ಸಂದರ್ಭದಲ್ಲಿ ನಂದು ಒಂದೇ ತೋಟ ಇತ್ತು.
ಹಾಂ ಹಾಂ
ಆವಾಗ ನನ್ನ ಹತ್ರನೇ ನಿಂಬೆಹಣ್ಣು ಬೇಕಾಗ್ತಿತ್ತು. ಹೀಗಾಗಿ ನನ್ನ ಈ ಗಿರಾಕಿಗಳೇನಾದ್ರು ಕಸ್ಟಮರ್ ಖರೀದಾರರು ಖರೀದಿದಾರರು ನಿಂಬೆಹಣ್ಣು ಬೇಕನ್ನೋರೆಲ್ಲ ನನ್ನ ಹತ್ರನೇ ಬಂದು ಒಯ್ಬೇಕಾಗ್ತಿತ್ತು.
ಹ್ಞೂ ಸರ್. ನಿಮ್ಮ ಹತ್ರ ಬಂದು ಹೋಯ್ತಿತ್ತು ಸರ್.
ಹೀಗಾಗಿ ನಾನೇನು ಮಾಡಿದೆ ಆ ಸಂದರ್ಭದಲ್ಲಿ ಇದನ್ನು ನೀರು ತಪ್ಪಿ ತಪ್ಪಿಸಿ ಕೊಡಬೇಕು, ಕೊಡುವಂಥ ಒಂದು ವಿಧಾನ ನಾನು ಹಾಂ ಅಳ ಅಳವಡಿಸಿದ್ದೆ ಅದರ ಮೇಲೆ.
ಹ್ಞೂ ಸರ್. ನೀರು ತಪ್ಪಿಸ್ಬೇಕು. ಹಾಂ ಹಾಂ ಸರ್.
ಅಂದರೆ ಉದಾಹರಣೆಗೆ ನಾವೇನು ಮಾಡ್ತೀವಿ, ಈ ವಾರ ನೀರು ಕೊಟ್ಬಿಟ್ರೆ ಮತ್ತೊಂದು ಎರಡು ವಾರದ ತನಕ ನೀರು ಕೊಡೋದಿಲ್ಲ.
ಹ್ಞೂ ಸರ್. ಎರಡು ವಾರ ತನಕ ನೀರು ಕೊಡಲ್ಲ ಸರ್.
ಹಾಂ, ಮತ್ತೆ ಮುಂದಿನ ವಾರ ನೀರು ಕೊಟ್ಟ
ನೀರೆಲ್ಲ ಕೊಡೋದಂದ್ರೆ ಫ್ಲಡ್ನ್ಯಾಗ ಕೊಡ್ತೀರಾ, ಡ್ರಿಪ್ನ್ಯಾಗ ಕೊಡ್ತೀರಾ?
ಇಲ್ಲ, ಮುಂಚಿತವಾಗಿ ನೀರಾವರಿ ಇದು ನಿಂಬೆ ಗಿಡಕ್ಕೆ ಏನಿದೆ ಅಂದರೆ ಡ್ರಿಪ್ ಮುಖಾಂತರ ಕೊಟ್ಟರೆ ನಡೀತದೆ.
ಹಾಂ ಸರ್.
ಯಾವಾಗ ಇದು ಕಾಯಿ ಬಿಡ್ಲಿಕ್ಕೆ ಶುರು ಆಗ್ತದೆ, ಯಾವಾಗ ಇದು ವಯಸ್ಸಿಗೆ ಬರ್ತದೆ ಗಿಡ, ಅವಾಗ ಮಾತ್ರ ಕಾಯಿ ಬಿಟ್ಟಾಗ ನೀರು ಬಹಳ ಬೇಕಾಗ್ತದೆ.
ಹಾಂ ಸರ್. ಹಾಂ ಸರ್.
ಮಿನಿಮಮ್ ವಾರದಲ್ಲಿ ಎರಡು ಕಾಯಿ ಬಿಟ್ಟಾಗ ವಾರದಲ್ಲಿ ಎರಡು ನೂರಿಂದ ಮೂರುನೂರು ಲೀಟ್ರ್ ಒಂದು ಗಿಡಕ್ಕೆ ಬೇಕಾಗ್ತದೆ ರೀ.
ಕಾಯಿ ಬಿಟ್ಟಾಗ ಜಾಸ್ತಿ. ಹಾಂ,
ಅಂದರೆ ಈ ಕಾಯಿ ಏನಿದೆ ಅಲ್ರಿ, ಇವು ಉಬ್ಬುತ್ತದೆ, ದೊಡ್ಡ ಸೈಜ್ ಆಗ್ತದೆ.
ದೊಡ್ಡ ಸೈಜ್ ಆಗುತ್ತೆ.
ಇಲ್ಲಾಂದರೆ ಜಲ್ದಿ ದೊಡ್ಡ ಸೈಜ್ ಆಗೋದಿಲ್ಲ.
ಹಾಂ ಹಾಂ ಸರ್.
ಹೀಗಾಗಿ ಹಾಂ ದೊಡ್ಡ ಸೈಜ್ ಆಗ್ತದೆ, ಇಲ್ಲಾಂದರೆ ಈ ಸೈಜಿನ ಆಗ್ತದೆ ಅದು.
ದೊಡ್ಡ ಸೈಜ್ ಆಗುತ್ತೆ ರೀ, ಇಲ್ಲಾಂದ್ರೆ ಸಣ್ಣ ಸೈಜ್ ಆಗ್ಬಿಡುತ್ತೆ. ಹಾಂ ಹಾಂ ಸರ್.
ಹೀಗಾಗಿ
ಹ್ಞೂ
ನೀರು ಜಾಸ್ತಿ ಆ ಸಂದರ್ಭದಲ್ಲಿ ನೀರು ಜಾಸ್ತಿ ಬೇಕಾಗ್ತದೆ ರೀ.
ಆ ಥರ. ಹಾಂ
ಈ ಎರಡೂವರೆ ವರ್ಷದವರೆಗೂ ಮಾತ್ರ ನಿಂಬೆ ಬೆಳೀಲಿಕ್ಕೆ ನೀರು ಭಾಳ ಕಡಿಮೆ ಆದ್ರೂ ನಡೀತದೆ.
ಹ್ಞೂ ಸರ್.
ಒಟ್ಟು ಜೀವಂತ ಇದು ರಕ್ಷಣಾ ನೀರಾವರಿ ಅಂತೀವಲ್ಲ, ಆ ಥರ ಕೊಟ್ಟರು ನಡೀತದೆ.
ನಡೀತೈತೆ ಸರ್.
ಆದರೆ ನನ್ನ ಅನುಭವಕ್ಕೆ ಬಂದಿರೋದು, ನಿಂಬೆ ನಾಟಿ ಮಾಡೋರು ಪ್ರತಿಯೊಬ್ಬ ರೈತರು ಒಂದು ತಲೆ ಒಳಗೆ ಇಟ್ಕೊಂಡಿರ್ಬೇಕು ರೀ.
ಹಾಂ ಹಾಂ
ನಿಂಬೆ ಒಳಗೆ ನುಗ್ಗೆ ಮಸ್ಟ್ ಆ್ಯಂಡ್ should ನಾಟಿ ಮಾಡಲೇಬೇಕು. ಕಮರ್ಷಿಯಲ್ ಆಗಿಲ್ಲ ಅಂದ್ರೆ ವಾಣಿಜ್ಯ ದೃಷ್ಟಿ ಇಟ್ಕೊಂಡು ಅಲ್ಲ ಆದ್ರೂ ಪರವಾಗಿಲ್ಲ, ಈ ನಿಂಬೆಗೆ ಸಹಾಯ ಆಗಲಿ ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನುಗ್ಗೆನ ನಾಟಿ ಮಾಡಲೇಬೇಕು.
ಹ್ಞೂ ಸರ್. ಹಾಂ ನುಗ್ಗೆ. ಹೌದು ಸರ್.
ಯಾಕಂದರೆ ಇದು ನನಗೆ ಮುಂಚಿತವಾಗಿ ಗೊತ್ತಿರಲಿಲ್ಲ.
ಹಾಂ
ನಾನು ಪ್ರಾರಂಭದಲ್ಲಿ ಈ ನಿಂಬೆ ನಾಟಿ ಮಾಡೋದಕ್ಕಿಂತ ಮುಂಚಿತವಾಗಿ ನನಗೆ ನುಗ್ಗೆ ಮಾಡಬೇಕಂತ ಹೇಳಿ ತೊಂಬತ್ತೆಂಟನೇ ಇಸ್ವಿ ಒಳಗೆ ಇದೇ ಭೂಮಿಯಲ್ಲಿ ಒಂದು ನೂರು ಸಸಿ ನಾಟಿ ಮಾಡಿದ್ದೆ.
ಹ್ಞೂ ಹಾಂ
ನಂತರ ಗೊತ್ತಾಯಿತು, ಒಬ್ಬ ವಿಜ್ಞಾನಿಗಳು ನಮ್ಮ ಮಹಾರಾಷ್ಟ್ರದ ಅಮರಾವತಿಯವರು ಸುಭಾಷ್ ಪಾಳೇಕರ್ ಅಂತ ಎಲ್ಲರಿಗೂ ಪ- ಚಿರಪರಿಚಿತ ಅವರು, ಜೀವಾಮೃತ ಕಂಡುಹಿಡಿದಂಥವ್ರು.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಅವರು ಆರು ದಿನದ ತರಬೇತಿಗೆ ಹೋದ ಅವ್ರ ಜೊ ಅವ್ರ ಹತ್ರ ಹೋದಾಗ ಅವರು ವಿಜ್ಞಾನಿಗಳಾಗಿರೋದ್ರಿಂದ ನಿಂಬೆಗೆ ಈ ಗಾಳಿಯಲ್ಲಿರ್ತಕ್ಕಂಥ ಆಮ್ಲಜನಕನೋ ಜಲಜನಕನೋ ಹೀರ್ಕೊಳ್ತಕ್ಕಂಥ ಶಕ್ತಿ ಇರೋದಿಲ್ಲ ಆ ಸಂದರ್ಭದಲ್ಲಿ.
ಹ್ಞೂ ಸರ್. ಹಾಂ ಹಾಂ.
ಹೀಗಾಗಿ ಅದರಲ್ಲಿ ಅದಕ್ಕೆ ಹೆಲ್ಪ್ ಮಾಡಲಿ ಅನ್ನೋ ಉದ್ದೇಶಕ್ಕೆ ಈ ನುಗ್ಗೆ ನಾಟಿ ಮಾಡೇ ಮಾಡ್ಬೇಕಂತಾರೆ.
ಹೋ, ಅದು ಅದಕ್ಕೆ ಸಹಾಯ ಮಾಡುತ್ತೆ ಸರ್.
ಆ ಹಾಂ ಅದು ನುಗ್ಗೆ ಏನೈತೆ, ಗಾಳಿಯಲ್ಲಿರ್ತಕ್ಕಂಥ ಈ ಆಮ್ಲಜನಕನ ಹೀರ್ಕೊಂಡು ಈ ತನಗೆ ಎಷ್ಟು ಬೇಕು ಅಷ್ಟು ಬಳಸ್ಕೊಂಡು ಉಳಿದದನ್ನು ಭೂಮಿಯಲ್ಲಿ ಬಿಡ್ತದೆ.
ಬಿಡುತ್ತೆ ಅದು ಈ
ಅದು ಅದನ್ನು ಈ ನಿಂಬೆದು ಉಪಯೋಗ ಮಾಡ್ಕೊಳ್ರಿ ಅಂತ ಹೇಳ್ತಾರೆ.
ಉಪಯೋಗ ಮಾಡ್ಕೊಂಡ್ರಿ ಸರ್.
ಅದು ಸತ್ಯನೂ ಇದೆ. ಯಾಕಂದ್ರೆ ಇದು ನನ್ನ ಸಂಪೂರ್ಣ ಕರಳು ಭೂಮಿ ಇದು.
ಹಾಂ ಹಾಂ ಸರ್.
ಇವತ್ತಿನ ದಿನ ನೋಡಿದರೆ ಇದು ಹೊಸದಾಗಿಬಿಟ್ಟಿದೆ ರೀ.
ಹೋ, ಹೌದು ಸರ್.
ಮೊದಲೆಲ್ಲ ಈ ಭೂಮಿಯೊಳಗೆ ಒಂದು ರೂಪಾಯಿ ಏನು ಬೆಳೆ ಬರ್ತಿರ್ಲಿಲ್ಲ, ಅಂಥ ಬೆಳೆ ಅಂಥ ಭೂಮಿ ಇದು.
ಹಾಂ ಹಾಂ ಹಾಂ. ಹಾಂ.
ಅಂಥದ್ರಲ್ಲಿ ನಾನೇನು ಮಾಡಿದೆ, ಸುಭಾಷ್ ಪಾಳೇಕರ್ ಅವರ ಪದ್ಧತಿನೂ ಅಳವಡಿಸಿದೆ ಇದಕ್ಕೆ.
ಏನು ಸರ್ ಪದ್ಧತಿ?
ಸುಭಾಷ್ ಪಾಳೇಕರ್ ಅವ್ರ ಪದ್ಧತಿ ಏನಂತಂದರೆ, ನಾಟಿ ಮಾಡಿದ ಮೇಲೆ ಪ್ರತಿ ವಾರಕ್ಕೊಮ್ಮೆ ಮೊದಲಿಗೆ ಎರಡು ನೂರು ಲೀಟ್ರ್ ಒಂದು ಎಕರೆಗೆ ಈ ಜೀವಾಮೃತನ ಟ್ರಂಚ್ ಮಾಡಬೇಕಾಗ್ತದೆ.
ಹಾಂ ಸರ್. ಹಾಂ
ಗಿಡಗಳಿಗೆ ಒಂದೊಂದು ಲೀಟರ್ನಂತೆ ಕೊಟ್ಕೊತ ಹೋಗ್ರಿ ಅಂತ ಹೇಳ್ತಾರೆ.
ಹಾಂ
ಆಮೇಲೆ ಕ್ರಮೇಣ ಒಂದು ಮೂರ್ನಾಲ್ಕು ತಿಂಗಳಾದಮೇಲೆ ತಿಂಗ್ಳಿಗೊಂದ್ಸಲ ಕೊಟ್ಟರೆ ಸಾಕು ಅಂತ.
ಹಾಂ
ಅದ್ರ ಜೊತೆಗೆ ಸಿಂಪಡಣೆನೂ ಮಾಡಬೇಕಾಗ್ತದೆ ರೀ.
ಹಾಂ ಹಾಂ
ಸಿಂಪಡಣೆ ಮಾಡೋದು ಯಾವ ಥರ ಅಂತಂದ್ರೆ, ಈಗ ನಾಟಿ ಮಾಡಿದ ಮೇಲೆ ಪ್ರಾರಂಭ ನಾವೇನಾದರೂ ಸಿಂಪಡಣೆ ಜೀವಾಮೃತ ಮಾಡ್ಲಿಕ್ಕೆ ಶುರು ಮಾಡಿದ್ವಿ ಅಂದ್ರೆ, ಮೊದಲಿಗೆ ಒಂದು ಕ್ಯಾನ್ ಇಪ್ಪತ್ತು ಲೀಟ್ರ್ ನೀರಿಗೆ ಎರಡು ಲೀಟರ್ ಜೀವಾಮೃತ ಬೆರೆಸ್ಕೊಂಡು ಸಿಂಪಡಣೆ ಮಾಡಬೇಕು.
ಹಾಂ
ಎರಡನೇ ವಾರ ಮತ್ತೆ ಎರಡಕ್ಕೆ ಎರಡು ನಾಲ್ಕು ಈ ಥರ ಏರ್ಸ್ಕೊಂತ ಹೋಗಿ ಇಪ್ಪತ್ತು ಲೀಟ್ರ್ ಆಗುವವರೆಗೂ ಎರಡು ನಾಲ್ಕು ಎಂಟು ಹದಿನಾರು ಹಿಂಗೆ ಈ ಏರ್ಸ್ಕೊಂತ ಏರ್ಸ್ಕೊಂತ ಹೋಗಿ ಇಪ್ಪತ್ತು ಲೀಟ್ರ್ ಸಂಪ ಬರ್ತದೆ, ಭೂಮಿನೂ ಫಲವತ್ತಾಗಿಬಿಡ್ತದೆ. ಅದು ನಾನು ನಮ್ಮ ಪ್ರಯ ಪ್ರಯೋಗವಾಗಿ ಇದೇ ಭೂಮಿಗೆ ಮಾಡಿದ್ದೆ, ಸಕ್ಸಸ್ನೂ ಆಗಿದ್ದೇನೆ.
ಹಾಂ
ಹೀಗಾಗಿ ನಾನು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಹೆಚ್ಚು ಕಡಿಮೆ ಇದೇ ಮಾರ್ಗದರ್ಶನದೊಳಗೆ ಇದೇ ಒಂದು ಚೇರಿ ಒಳಗೆ ಎರಡುನೂರ ಐವತ್ತು ಎಕರೆ ನಿಂಬೆ ನಾಟಿ ಮಾಡಿಸಿದ್ದೀನಿ ನಾನು, ಎರಡುನೂರ ಐವತ್ತು.
ಹಾಂ. ಎರಡು ನೂರ ಐವತ್ತು. ಸರ್, ಈಗ ಬರುವಂಥ ರೋಗ?
ಇದಕ್ಕೆ ರೋಗಗಳೇನು ಬಹಳ ಸಾಮಾನ್ಯವಾಗಿ ಬಹಳ ರೋಗ ಬರೋದಿಲ್ಲ ಇದಕ್ಕೆ.
ಹ್ಞೂ ಸರ್.
ಎರಡು ರೋಗಗಳು ಬರ್ತಾವೆ ಇದರಲ್ಲಿ.
ಹ್ಞೂ
ಒಂದನೇದು ಕಜ್ಜಿ ಅಂತ ಬರ್ತದೆ, ಎರಡನೇದು ಅದು ಬಿಟ್ಟರೆ ಕಾಡಿಗೆ ರೋಗ ಅಂತ ಒಂದು ಬರ್ತದೆ.
ಹ್ಞೂ ಸರ್, ನೆಟೆ ಬರುತ್ತೆ ಗಿಡ ಹ್ಞೂ.
ಅದು ಕಜ್ಜಿ ಅಂತೀವಿ ನಾವು ಅದಕ್ಕೆ. ಆ ಕಜ್ಜಿ ರೋಗ ಬಂದಾಗ ನೆಟೆ ರೋಗ ಅಂತಲೇ ಬರೋದು ಅದು.
ಅದಕ್ಕೆ ನಿರ್ವಹಣೆಗೆ ಏನು ಮಾಡುತ್ತೆ ಸರ್?
ಅದಕ್ಕೆ ನಾವೇನು ಮಾಡ್ತೀವಿ ಸರ್, ಈಗ ಸಾವಯವ ಪದ್ಧತಿಯಲ್ಲಿ ಅಂದರೆ ಜಲ್ದಿ ಅದು ಕಂಟ್ರೋಲ್ ಆಗೋದಿಲ್ಲ.
ಹಾಂ ಹಾಂ
ಹಿಂಗಾಗಿ ನಾವು ಅನಿವಾರ್ಯ ಇರ್ತದೆ ಆ ಸಂದರ್ಭ.
ಹಾಂ
ನಾವು ಪ್ರಾರಂಭದಲ್ಲಿ ನಮ್ಮ ಗಿಡಗಳನ್ನ ಸ್ವಲ್ಪ ರೋಗ ನಿರೋಧಕ ಶಕ್ತಿ ಬರಲಿ ಅಂತ ಸಂಪೂರ್ಣ ಸಾವಯವ ಪದ್ಧತಿಯೊಳಗೆ ಬೆಳೆಸ್ಕೋಬೇಕಾಗ್ತದೆ ರೀ.
ಹ್ಞೂ ಸರ್.
ಅಂದರೆ ಸ್ವಲ್ಪ ತಡ್ಕೊಳ್ಳುವಂಥ ಶಕ್ತಿ ನಮ್ಮ ಗಿಡಗಳಿಗೆ ಬರ್ತದೆ.
ಹ್ಞೂ ಸರ್.
ಅಕಸ್ಮಾತ್ ನಾವು ಸರ್ಕಾರಿ ಗೊಬ್ಬರ ಏನಾದರೂ ಇದಕ್ಕೆ ಬಳಸ್ತಿದ್ದಾದರೆ ರೋಗ ಜಲ್ದಿ ಅಟ್ಯಾಕ್ ಆಗ್ತದೆ.
ಹ್ಞೂ ಸರ್.
ಆ ಸಂದರ್ಭದೊಳಗೆ ಈ ಕಜ್ಜಿ ರೋಗನ ಕಂಟ್ರೋಲ್ ಮಾಡೋದು ಭಾಳ ಕಷ್ಟ, ಭಾಳ ಕಷ್ಟ ಆಗ್ತದೆ.
ಕಷ್ಟ.
ಹಿಂಗಾಗಿ ನಾವು ಸಾವಯವ ಪದ್ಧತಿ ಒಳಗೆ ಅದನ್ನು ಮಾಡಿಕೊಂಡು ಅಕಸ್ಮಾತ್ ಏನಾದರೂ ಬಂತು ಹವಾಮಾನದ ವೈಪರೀತ್ಯದಿಂದ ಆ ರೋಗ ಬಂದರೆ ನಾವು ಸ್ಟೆಪ್ಟೋಸೈಕ್ಲಿನು ಮತ್ತು ಕಾಪರ್ ಆಕ್ಸಿಕ್ಲೋರೈಡು ಅದ್ರ ಜೊತೆಗೆ ಸ್ವಲ್ಪ ಜಿಗಿ ಬಂದಿರ್ತದೆ ಆ ಸಂದರ್ಭದೊಳಗೆ. ಅಂಥ ಸಂದರ್ಭದೊಳಗೆ ನಾವು ಆಸಿಪೇಟ್ ಅಂತೇಳಿ ಒಂದು ಒಂದು ಲೀಟ್ರ್ ನೀರಿಗೆ ಒಂದು ಗ್ರಾಮು, ಆಮೇಲೆ ಸಿ ಒ ಸಿ ಏನಿದೆಯಲ್ಲ ಇದು ಕಾಪರ್ ಆಕ್ಸಿಕ್ಲೋರೈಡ್ ಒಂದು ಲೀಟ್ರ್ ನೀರಿಗೆ ಎರಡರಿಂದ ಮೂರು ಗ್ರಾಮ್ ಹಾಕ್ತೀವಿ. ಆಮೇಲೆ ಇದು ಸ್ಟೆಪ್ಟೋಸೈಕ್ಲಿನ್ ಇದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಂಥ ಒಂದು ಇದಾಗಿರೋದ್ರಿಂದ, ಪೌಡ್ರ್ ಆಗಿರೋದ್ರಿಂದ ಅದನ್ನು ಒಂದು ಟ್ಯಾಂಕಿಗೆ ಒಂದು ಪೌಚ್ ಹಾಕ್ತೀವಿ, ಅಂದರೆ ಆರು ಗ್ರಾಮ್ ಹಾಕ್ತೀವಿ. ಈ ಥರ ಹಾಕಿ ಒಂದರಿಂದ ಎರಡು ಸಿಂಪಡಣೆ ತೊಗೊಂಬಿಟ್ರೆ ಕಜ್ಜಿ ರೋಗ ಅಲ್ಲಿಗೆ ಹತೋಟಿಗೆ ಬರ್ತದೆ.
ಆತು.
ಹೀಗಾಗಿ ನಾವು ಸಾಧ್ಯ ಆದಷ್ಟು ಇದಕ್ಕೆ ಯಾವುದೇ ಕಾರಣಕ್ಕೂ ಸರ್ಕಾರಿ ಗೊಬ್ಬರ ಉಪಯೋಗ ಮಾಡಬಾರ್ದು ಅಂತ ನನ್ನ ಒಂದು ಅನುಭವ. ನಾನು ನಾನಂತೂ ಇದಕ್ಕೆ ಜೀವಿತಾವಧಿಯೊಳಗೆ ಈಗ ನಾನು ನೂರು ಗಿಡ ಇದೆ, ಇದಕ್ಕೆ ಇಪ್ಪತ್ತೈದು ವರ್ಷದೊಳಗೆ ಒಂದು ಟ್ರಿಪ್ ಸಗಣಿ ಗೊಬ್ಬರ ಕೊಟ್ಟಿದ್ದೀನಿ.
ಈಗ ಏನು ಕೊಡ್ತೀರಿ ಸರ್ ಗೊಬ್ಬರ ಹಂಗಂದ್ರೆ ಸರ್ಕಾರಿ ಗೊಬ್ಬರ? ಹ್ಞೂ ಸರ್. ಇಪ್ಪತ್ತೈದು ವರ್ಷದಾಗ.
ಇಪ್ಪತ್ತೈದು ವರ್ಷದ ಅದು ಕೊಡಲೇಬೇಕನ್ನೋ ಉದ್ದೇಶದಿಂದ ಏನು ಕೊಡಲಿಲ್ಲ ಅದನ್ನು.
ಹ್ಞೂ ಸರ್.
ಆಕಸ್ಮಿಕ ಇಲ್ಲಿ ಭೂಮಿ ಬೇರೆ ಭೂಮಿಗೆ ಹಾಕ್ಬೇಕಂತ ನನ್ನ ನಿಂಬೆ ಪಕ್ಕಕ್ಕೆ ಹಾಕಿದ್ದೆ.
ಹ್ಞೂ ಸರ್.
ಅವತ್ತು ನಮ್ಮ ಹೊಲಕ್ಕೆ ಬಂದಂಥ ಲೇಬರ್ಗಳು ಖಾಲಿ ಇದ್ದರು.
ಹಾಂ ಸರ್.
ಈ ಭೂಮಿ ಸುಮ್ಕೆ ಇಲ್ಲಿ ಹಾಕಿಬಿಡೋಣ ಅಂತ ಎಲ್ಲ ಗಿಡಗಳಿಗೆ ನಾಲ್ಕು ನಾಲ್ಕು ಪುಟ್ಟಿ ಹಾಕಿದ್ದೀನಿ.
ಹಾಕಿರಿ ಸರ್.
ಅದನ್ನು ಬಿಟ್ಟರೆ ಇಲ್ಲಿವರೆಗೂ ಯಾವುದೇ ಸರ್ಕಾರಿ ಗೊಬ್ಬರ ಆಗಲಿ ಸರ್ಕಾರಿ ಔಷಧ ಆಗಲಿ ಕೊಟ್ಟಿಲ್ಲ.
ಹಾಂ ಹಾಂ
ಜೀವಾಮೃತ ಭೂಮಿ ಕೊಟ್ಟಿದ್ದೀನಿ, ಆಮೇಲೆ ಸಿಂಪಡಣೆ ಮಾಡಿದ್ದೀನಿ.
ಹಾಂ ಹಾಂ
ಹದಿನೆಂಟು ವರ್ಷ ಆದ ನಂತರ ಜೀವಾಮೃತನ ಬಂದ್ ಮಾಡಿ ಮತ್ತೊಬ್ಬ ಹೊಸ ವಿಜ್ಞಾನಿ ಗೋಪಾಲ್ ಸುತಾರಿಯಾ ಅಂತ ಉತ್ತರ ಪ್ರದೇಶದವರು ಗೋಕೃಪಾಮೃತ ಜಲ ಅಂತ ಕಂಡುಹಿಡಿದ್ರು. ಅದು ಓನ್ಲಿ ಸಿಂಪಡಣೆ ಮಾಡ್ತಾ ಬಂದಿದ್ದೀನಿ. ಅದು ಒಳ್ಳೆ ರಿಸಲ್ಟ್ ಬರ್ತಾ ಇದೆ. ಆ ಸಿಂಪಡಣೆ ಮಾಡಿದ ತಕ್ಷಣ ಹೊಸ ಹೊಸ ಚಿಗುರುಗಳು, ಕಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತದೆ, ಗಿಡ ಚೈತನ್ಯ ಇರ್ತದೆ ರೀ.
ಸರ್, ಇದರಿಂದ ಏನು ಲಾಭ ಆಗುತ್ತೆ?
ಅಂದರೆ ನನಗೆ ಇದು ಜೀವನೋಪಾಯಕ್ಕೆ ಒಳ್ಳೆ ಹತ್ತು ಗುಂಟೆಯಲ್ಲಿ ನಾವು ಬದುಕ್ಬೋದು ಅನ್ನೋದು ತೋರಿಸ್ಕೊಳ್ಳಿಕ್ಕೆ ಒಂದು ಸಾಕು.
ಈ ಹತ್ತು ಗುಂಟೆದಲ್ಲಿ ಸರ್ ನಿಮ್ಗೆ ಇಪ್ಪತ್ತೈದು ವರ್ಷದಾಗ ಏನು ಲಾಭ ಕಂಡ್ರಿ?
ಹತ್ತು ಗುಂಟೆ ಭೂಮಿ ಒಳಗೆ. ಹಾಂ, ಈಗ ನಾನು ನೋಡಿರಿ ಇದು. ಹಾಂ ಹಾಂ
ಯಾಕಂದ್ರೆ ನಿರೀಕ್ಷೆ ಜನ ಏನು ಕೇಳ್ತಾರ ಅಂದ್ರೆ ಏನು ಮಾಡಿದೆ ಅಂತ ಇಲ್ಲ, ನಾವು ಅದು ಮಾಡಿದ ಮೇಲೆ ಲಾಭ ಏಟ್ ತಗೊಂಡ್ವಿ ಅನ್ನೋದು ಎಲ್ಲರ ಆಸೆ ಸರ್.
ಹಾಂ ಹಾಂ ನನಗೆ ಪ್ರತಿ ವರ್ಷ ನಾನು ಈ ನಿಂಬೆ ಖರ್ಚು ಮಾಡೋದು ಭಾಳ ಅಂದರೆ ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ.
ಹ್ಞೂ ಸರ್.
ನನಗೆ ಹೆಚ್ಚು ಕಡಿಮೆ ಒಂದು ನಾಲ್ಕು ಲಕ್ಷ ರೂಪಾಯಿ ನಿವ್ವಳ ಸಿಗ್ತದೆ ಪ್ರತಿ ವರ್ಷ.
ಪ್ರತಿ ವರ್ಷ ನಾಲ್ಕು ಲಕ್ಷ ಸರ್.
ಹೌದು, ಹತ್ತು ಗುಂಟೆ ಹೊಲದಲ್ಲಿ.
ಬರೇ ಹತ್ತು ಗುಂಟೆ ಹೊಲ, ಹತ್ತು ಗುಂಟೆದಲ್ಲಿ ನಾಲ್ಕು ಲಕ್ಷ
ಹೌದು ಹೌದು. ನಾನು ನೋಡಿರಿ ಅನ್ ಸೀಸನ್ ಒಳಗೆ ಪ್ರತಿ ದಿನ ನನಗೆ ಕಾಯಿ ಮಾರಾಟ ಮಾಡ್ತೀನಿ. ಒಂದು ತಿಂಗಳಕ್ಕೆ ನನ್ನ ಕಾಯಿ ಹಾಂ ಪ್ರತಿ ತಿಂಗಳಕ್ಕೆ ನನಗೆ ಇಪ್ಪತ್ತು ಸಾವಿರ ಕಾಯಿ ಈ ಈಗ ಗಿಡದಿಂದ ನಾನು ತಕ್ಕೋತೀನಿ.
ಪ್ರತಿ. ಹಾಂ ಹ್ಞೂ ಫಿಕ್ಸ್ ಮಾರ್ಕೆಟ್ ಸರ್.
ನಾನು Fix market. ನನಗೆ ಕೇಳ್ತಕ್ಕಂಥ ಈ ಖರೀದಿದಾರರು ನನ್ನ ನಿಂಬೆ ಬೇಡವರೆಲ್ಲ ಈ ಸೈಜಿನ ನಿಂಬೆಹಣ್ಣು ಜಾಸ್ತಿ ಕೇಳ್ತಾರೆ ನಮ್ಮದು ಸಣ್ಣ ಸೈಜ್ ನಿಂಬೆಹಣ್ಣು.
ಓ, ಸಣ್ಣ ಸೈಜ್ ನಿಂಬೆ ಹಣ್ಣು.
ಯಾಕಂದ್ರೆ ಈಗ ಹದಿನಾರು ವರ್ಷದಿಂದ ಅವ್ರಿಗೆ ಇದನ್ನೇ ಕೊಡ್ತಾ ಇದ್ದೀನಿ. ಕೆಲವರು ಇದನ್ನು ಉಪಯೋಗ ಮಾಡಲಿಕ್ಕೆ ಪೂಜಾ ಹಬ್ಬ ಕೆಲವು ಉಪಯೋಗ ಮಾಡಲಿಕ್ಕೆ ಇದನ್ನು ಉಪಯೋಗ ಮಾಡ್ತಾರೆ.
ಹಾಂ, ಉಪಯೋಗ ಹಾಂ ಮಾಡ್ಕೊಂಡು. ಹಾಂ
ಹೀಗಾಗಿ ಇದು ನನಗೆ ಪ್ರತಿ ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ ಅನ್ ಸೀಸನ್ ಇದ್ದರೂ ಕೊಡ್ತದೆ.
ಹಾಂ
ಈಗ ಬೇಸಿಗೆ ಹಂಗಾಮಿನೊಳಗೆ ನನಗೆ ಒಂದಕ್ಕೆ ನಾಲ್ಕು ಪಟ್ಟು ರೇಟ್ ಜಾಸ್ತಿ ಸಿಗ್ತದೆ.
ಹಾಂ
ಅಂದರೆ ಆ ಸಂದರ್ಭದೊಳಗೆ ಈಗ ಸೋಡಾದ ಅಂಗಡಿಯವರು ಇಂಥವರೆಲ್ಲ ನನ್ನ ಹತ್ರ ಖರೀದಿಗೆ ಬರ್ತಾರೆ.
ಹಾಂ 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 ಹಾಂ
ಬೇಸಿಗೆ ಒಳಗೆ ಎಲ್ಲರಿಗೂ ಪಾನಕ ಮಾಡಲಿಕ್ಕೆ ಬೇಕಾಗ್ತದೆ. ಅವಾಗ ನಾ ಇವತ್ತಿನ ದಿನ ನಾನು ಈ ಈ ಸೈಜಿನ ಕಾಯಿನ ಮೂರುವರೆ ರೂಪಾಯಿಂದ ನಾಲ್ಕು ರೂಪಾಯಿಗೆ ಒಂದು ಕಾಯಿ ಮಾರ್ತಾ ಇದ್ದೇನೆ.
ನಾಲ್ಕು ರೂಪಾಯಿ.
ಹಾಂ, ಇಲ್ಲಿ ಸ್ವಲ್ಪ ಒಳ್ಳೆಯ ಆದಾಯ ಸಿಗ್ತದೆ ನನಗೆ.
ಹಾಂ,
ಪ್ರತಿ ತಿಂಗಳಂತೂ ನನಗೆ ಇಪ್ಪತ್ತು ಸಾವಿರ ಫಿಕ್ಸ್ ಇದೆ.
ಇಪ್ಪತ್ತು ಸಾವಿರ ರೂಪಾಯಿ ಸರ್.
ಹಾಂ
ಸರ್, ಹಂಗಂದ್ರೆ ನೀವು ಕಂಡಕ್ಟರ್ ನೌಕರಿ ಹೋಗ್ಬೇಕಾಗಿತ್ತು, ನೀವು ಹೋಗಲಿಲ್ಲ. ಅಕ್ಕರ್ ಆಮೇಲೆ ಅವರು ಅಂಗನವಾಡಿ ಟೀಚರ್ ಅವಾಗ ಆಗಿದ್ರು, ಅವರು ಬೇಡ ಅಂತ ಬಿಟ್ಟಿರ್ತೀರಿ. ಈಗ ನೀವು ಹೊಲನ ನಂಬ್ಕೊಂಡ್ರಿ. ಈಗ ಅವೆರಡು ಆ, ನಿಮ್ಮ ಸಮತೋಲನ ಅಂದ್ರೆ ಅಲ್ಲಿ ಗೌರ್ಮೆಂಟ್ ಪಗಾರ, ಇಲ್ಲಿ ದುಡ್ಡು ತಗೋಬೇಕಾದ ಪಗಾರ, ಅದು ಇದು ಹೆಂಗೆ ಅನ್ಸುತ್ತೆ ಸರ್?
ಹಾಂ ಹಾಂ ಆದರೆ ನನಗೆ ಸಂತೋಷ ಅನಿಸ್ತದೆ. ದುಡಿಬೇಕು ಮನುಷ್ಯ.
ಹಾಂ
ಯಾಕಂದ್ರೆ ಬಸವಣ್ಣವರು ಹೇಳಿದಂತೆ ಕಾಯಕವೇ ಕೈಲಾಸ ಅಂತ ಹೇಳ್ಯಾರ.
ಹಾಂ
ಮನುಷ್ಯ ಜೀವಿಯಾಗಿ ಹುಟ್ಟಿದ ಮೇಲೆ ಅವನ ಕೈಲಾದಷ್ಟು ಸಾಧ್ಯ ಆದಷ್ಟು ದುಡಿಲೇಬೇಕು.
ಹಾಂ
ದುಡಿದು ತಿಂದಾಗ ಆ ಸುಖನೇ ಬೇರೆ, ಆ ರುಚಿನೇ ಬೇರೆ.
ಅದು ಬೇಡ.
ಹೀಗಾಗಿ ನನಗೆ ಇಲ್ಲಿ ಬಹಳ ಖುಷಿ ಅನಿಸ್ತದೆ. ಯಾಕಂದ್ರೆ ನಾನು ಬರೀ ಕೇವಲ ಹತ್ತು ಗುಂಟೆ ಭೂಮಿ ಒಳಗೆ ಒಬ್ಬ ಗೌರ್ಮೆಂಟ್ ನೌಕರಿ ಮಾಡೋನಿಗೆ ಸಂಬಳ ಸಿಗಿದ್ರೆ ಅಷ್ಟು ಸಂಬಳ ನನಗೆ ನನಗೆ ಸಿಗ್ತದೆ.
ಹಾಂ ಸರಿ.
ಆಮೇಲೆ ನಾನು ಒಂಥರ ರಾಜನಿದ್ದಂತೆ. ನಾನು ಕೆಲಸ ಮಾಡಿದರೂ ಕೇಳೋರಿಲ್ಲ, ಮಾಡಲಿಲ್ಲ ಅಂದರೆ ಯಾಕೆ ಮಾಡಿಲ್ಲ ಅಂತ ಹೇಳೋರು.
ಓಕೆ. ಹೇಳ.
ಹೀಗಾಗಿ ನನಗೆ ಒಕ್ಕಲ್ತನದ ಒಂದು ಅನುಭವ ಆಗಿರೋದು ಏನಂತಂದರೆ, ನಾವು ಛಲದಿಂದ ಸ್ವಲ್ಪ ಜಾಣ್ಮೆಯಿಂದ ಮಾಡಿದರೆ ಯಾವುದೇ ಒಬ್ಬ ದೊಡ್ಡ ಅಧಿಕಾರಿನೂ ನಮ್ಮನ್ನು ಮೀರ್ಸೋಕ್ಕಾಗಲ್ಲ ಅನ್ನೋದು ಒಂದು ನನ್ನ ಅನುಭವ.
ಹಾಂ ಓಕೆ ಅನ್ವ ಸರ್, ಈಗ ನಿಮ್ಗೆ ಇಲ್ಲಿ ಒಂದು ಯಾವುದೋ ಒಂದು ತಂತ್ರಜ್ಞಾನ ಬಳಸಿದ್ಕೆ ನಿಮ್ಗೆ ನಮ್ಮ ಆ, ಕೃಷಿ ಇಲಾಖೆಯಿಂದ ಕೃಷಿ ಪಂಡಿತ ಪ್ರಶಸ್ತಿ ಬಂದೈತೆ ಅಂತ ಹೇಳ್ತಾರೆ ಸರ್, ಕೃಷಿ ಸಾಧಕ.
ಹಾಂ, ಕೃಷಿ ಸಾಧಕ.
ಸರ್, ಏನು ಟೆಕ್ನಾಲಜಿ ಬಳಸಿದ್ರಿ ಸರ್ ಈ ನಿಂಬೆ ಗಿಡದಲ್ಲಿ?
ಈಗ ನಾನು ನಿಂಬೆ ನಿಂಬೆ ಒಳಗೆ ನಾನು ಕಂಡುಹಿಡಿದದ್ದು ನಿಂಬೆಗಾಗಿ ಅಂತ ಏನು ಕಂಡುಹಿಡಲಿಲ್ಲ.
ಹಾಂ ಸರ್.
ಹತ್ತೊಂಬ
ಸರ್, ಕೃಷಿ ಪ್ರಶಸ್ತಿ ಬಗ್ಗೆ ರೀ.
ಈಗ ನನಗೆ ಇದರಲ್ಲಿ ನಾನೊಂದು ಹೊಸ ಒಂದು ಸಾಧನೆ ಮಾಡಿದೆ.
ಹಾಂ
ಅದೇನೆಂದರೆ, ಈಗ ಹತ್ತೊಂಬತ್ತು ನೂರ ಎರಡು ಸಾವಿರದ ಒಂದನೇ ಇಸ್ವಿ ಒಳಗೆ ಒಬ್ಬ ರೈತ ಪ್ರಜಾವಾಣಿ ಪತ್ರಿಕೆ ಒಳಗೆ ತೆಂಗಿನ ಮರಗಳಿಗೆ ನುಸಿ ಹತೋಟಿ ಮಾಡಲಿಕ್ಕೆ ಕಬ್ಬಿಣದ ಮೊಳೆಗಳು ಬಡ್ಡೆಗೆ ಹೊಡೆದ್ರೆ ನುಸಿ ಹತೋಟಿ ಆಗುತ್ತೆ ಅಂಥೇಳಿ ಒಂದು ಲೇಖನ ಬರೆದಿದ್ದ ಆತ.
ಹಾಂ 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 ಹಾಂ
ಅವಾಗ ನಾ ಆ ಸಂದರ್ಭದೊಳಗೆ ನನ್ನ ತೆಂಗಿನ ಮರಗಳು ಒಂದು ನೂರ ಐವತ್ತು ತೆಂಗಿನ ಮರಗಳಿದ್ದು ನಾವು.
ಹಾಂ
ಆವಾಗ ನಾನು ನಮ್ಮ ತೆಂಗಿನ ಮರಗಳಿಗೆ ನುಸಿ ಬರಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಮೊಳೆ ತಂದಿದ್ದೆ, ಎರಡು ಇಂಚಿನ ಕಬ್ಬಿಣದ ಮೊಳೆಗಳನ್ನ ತಂದು ಎಲ್ಲ ಗಿಡಗಳಿಗೆ ನಾನು ತೆಂಗಿನ ಮರಗಳಿಗೆ ಹೊಡೆದೆ.
ಹಾಂ ಹಾಂ ತೆಂಗಿನ ಮರಕ್ಕೆ ಹೊಡೆದ್ರಿ ಸರ್. ಹಾಂ
ಹೊಡೆದಾಗ ಸ್ವಲ್ಪ ಗಿಡ ಉಳಿದಿದ್ವು. ಆ ವಯಸ್ಸು ನಂದು ಅವಾಗ ಏನಾದರೂ ಶೋಧನೆ ಮಾಡೋದು, ನಿಂಬೆ ಗಿಡಕ್ಕೆ ಹೊಡೆದ್ರೆ ಏನಾರ ಆಗುತ್ತೇನೋ ಅಂತೇಳಿ ಒಂದು ಇದೇ ಭಾಗದಲ್ಲೇ ಆ ಕಡೆ ಹತ್ತು ಗಿಡಗಳಿಗೆ ಹೊಡೆದಿದ್ದೆ ನಾನು ಎರಡು ಸಾರಿಗೆ.
ಹಾಂ ಹಾಂ ಮಾಡ್ಬೇಕು. ಹಾಂ ಯಾವ ಥರ ಎಲ್ಲಿ ಹೊಡೆದ್ರಿ ಸರ್?
ಸರ್, ಅದನ್ನು ಯಾವ ಥರ ಹೊಡಿತೀವಿ ಅಂದರೆ, ಇದು ಬಡ್ಡೆ ಇದೆಯಲ್ಲ, ಹಾಂ ಸರ್,
ಹಾಂ ಸರ್, ಇದು ಬಡ್ಡೆ. ಹಾಂ
ಈ ಬಡ್ಡೆ ಒಳಗೆ ಹೊಡಿತೀವಿ ನಾವು.
ಈ ಬಡ್ಡಿಗೆ ಹೊಡಿತೀರಿ ಸರ್?
ಹಾಂ, ಈ ಬಡ್ಡೆಗೆ ಈ ಭೂಮಿಯಿಂದ ನಾಲ್ಕು ಇಂಚು ಬಿಡಬೇಕು ಇದು ಸ್ವಲ್ಪ ಹಾಂ, ಅರ್ಧ ಫೀಟ್ ಅಂತಂದ್ರೆ ಅಡ್ಡಿ ಇಲ್ಲ.
ಮಾ ನಾಲ್ಕು ಇಂಚ್ ಸರ್. ಹಾಂ ಸರ್.
ಇವೆಲ್ಲ ಗಂಟುಗಳು ಏನದಾವ ನೋಡಿ, ಇವೆಲ್ಲ ಮೊಳೆ ಹೊಡೆದಿದ್ದೆ.
ಹಾಂ ಸರ್. ಹಾಂ ಹಾಂ ಎಷ್ಟು ಬೇರೆ ಹೊಡೆದ್ರಿ ಸರ್ ಇಲ್ಲಿ?
ಇದು ಮೊಳೆ ಹೊಡೆದು ಪ್ರತಿ ವರ್ಷ ಹೊಡಿತೀವಿ ಸರ್ ನಾವು.
ಪ್ರತಿ ವರ್ಷನ ಯಾವ ಟೈಮಿಗೆ ಹೊಡಿತೀರಿ ಸರ್?
ಹಾಂ, ಈ ಮುಂಗಾರು ಮಳೆಗಳು ಶುರು ಆಗ್ತದಲ್ಲ ರೀ, ಆ ಮಳೆಯೊಳಗೆ ಹೊಡಿತೀವಿ ನಾವು.
ಹಾಂ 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 ಎಷ್ಟು ಇಂಚಿನ ಮಳೆ ಹೊಡಿತೀರಿ ಸರ್?
ನಾಳೆ ರೋಹಿಣಿ ಮಳೆ ಬರ್ತದೆ, ಆ ಸಂದರ್ಭದೊಳಗೆ ಇದನ್ನು ಈ ಎಷ್ಟು ಇಂಚ್ ಅಂತ ಸಂಬಂಧ ಇಲ್ಲ, ನಮ್ಮ ಬಡ್ಡೆ ಗಾತ್ರಕ್ಕೆ ಅರ್ಧ ಆಗಬೇಕದು.
ಹಾಂ ಹಾಂ ಹಾಂ
ಉದಾಹರಣೆಗೆ ನಮ್ಮ ಬಡ್ಡೆ ಎರಡು ಇಂಚಿನ ಸುತ್ತಳತೆ ಬಡ್ಡೆ ಇತ್ತಂದರೆ ಒಂದು ಇಂಚ್ ಹೊಡೆದ್ರೆ ಸಾಕು, ಅಥವಾ ನಾಲ್ಕು ಇಂಚ್ ಇತ್ತಂದರೆ ಎರಡು ಇಂಚಿನ ಮಳೆ ಹೊಡೆದ್ರೆ ಸಾಕು.
ಹಾಂ ಸಾಕು. ಇದರ ಲಾಭ ಏನು ಕಂಡ್ಕೊಂಡ್ರಿ?
ಈ ಥರ ಮಾಡೋದ್ರಿಂದ ಇಲ್ಲಿ ಏನಾಗ್ತದೆ ಅಂದರೆ, ನಾನು ಆ ಸಂದರ್ಭದಾಗ ಒಂದು ಹತ್ತು ಗಿಡಕ್ಕೆ ಹೊಡೆದಾಗ, ನೀವೇ ಈಗೇನು ನಾನು ಈ ಗಿಡ ಮುಟ್ಟಿನಿ, ಇಲ್ಲಿಂದ ಈ ಕಡೆ ಹೊಡೆದಿದ್ದೆ ನಾನು, ಈ ಹತ್ತು ಗಿಡಗಳ ಇಳುವರಿನೇ ಬೇರೆ ಆಗಿತ್ತು.
ಹಾಂ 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 ಏನಾಯ್ತು ಸರ್?
ಏನಾಯ್ತು ಅಂದರೆ, ಈಗ ನಾನು ಇರೋದು ನೂರು ಗಿಡ ಇದ್ವು ಆ ಸಂದರ್ಭದಾಗ, ಈ ಹತ್ತು ಗಿಡದ ಇಳುವರಿ ಅದಕ್ಕಿಂತಲೂ ಮೂರು ಪಟ್ಟು ಜಾಸ್ತಿ ಆಗಿತ್ತು.
ಹಾಂ ಮೂರು ಪಟ್ಟು ಜಾಸ್ತಿ ಆತರ.
ಗೊಂಚಲು ಗೊಂಚಲುಗಳಾಗಿ ಕಾಯ್ಬಿಟ್ಟಿದ್ದು.
ಹಾಂ ಹಾಂ ಸರ್.
ನನಗೆ ಅದನ್ನು ಯಾಕಂದ್ರೆ ಕಂಟಿನ್ಯೂ ನಾನು ನಿಂಬೆ ಒಳಗನೆ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅನಿಸ್ತು ನನಗೆ.
ಹಾಂ ಸರ್. ಹಾಂ ಹಾಂ ಸರ್.
ಅವಾಗ ಏನು ಮಾಡಿದೆ ನಾನು, ಆ ವರ್ಷ ಬಿಟ್ಟೆ.
ಹಾಂ
ಮುಂದಿನ ಸರಿ ಈ ಹತ್ತು ಗಿಡಗಳನ್ನ ಬಿಟ್ಟೆ ನಾನು.
ಬೇ ಬೇರೆ ಗಿಡಕ್ಕೆ ಸರ್, ಅದು ಗೊಂಚಲು ಗೊಂಚಲಾಗಿ ಬಿಡ್ತೀವಿ ಸರ್.
ಮತ್ತು ಈಗ ಮುಂದಕ್ಕೆ ಪೂ
ಹಾಂ
ಗೊಂಚಲು ಗೊಂಚಲಾಗಿಬಿಟ್ಟಿತ್ತು. ಆಮೇಲೆ ಇನ್ನು ಕೆಲವು ಹತ್ತು ಗಿಡಕ್ಕೆ ಏನು ಇದ್ದಿಲ್ಲ, ಆವಾಗ ಅವು ಉಳಿದ ಗಿಡ ಕಡಿಮೆ ಆಗಿಬಿಟ್ಟು.
ಹ್ಞೂ ಸರ್.
ಹೀಗಾಗಿ ನಾನು ತಲೆಗೆ ಕುಂತದು ನಿಂಬೆ ಗಿಡಕ್ಕೆ ಮಳೆ ಕೆಲಸ ಮಾಡುತ್ತೆ ಅಂತ.
ಅನ್ನೋದು ಅವಾಗೆಲ್ಲ ಕಂಪ್ಲೇಂಟ್.
ಆ ಸಂದರ್ಭದಾಗ ಏನಾಯಿತು, ನಮ್ಮ ಭಾಗಕ್ಕೆ ಕೃಷಿ ವಿಜ್ಞಾನದ ಕೇಂದ್ರ ರಾಯಚೂರು ಕುಲಪತಿಗಳು ಮತ್ತು ನಮ್ಮ ಕೃಷಿ ವಿಸ್ತರಣಾಧಿಕಾರಿಗಳ ಇದು ಕೃಷಿ ಮುಂದಾಳು M B Patil sir ನಮ್ಮ ತೋಟಕ್ಕೆ ಈ ಭಾಗಕ್ಕೆ ಒಂದು ಕಾರ್ಯಕ್ರಮ ಬಂದಿತ್ತು.
M B Patil sir, ಕೃಷಿ ವಿಸ್ತರಣಾ ಶಿಕ್ಷಣ ಕೇಂದ್ರ ಕೊಪ್ಪಳದವರು ಸರ್.
ಹಾಂ, ಈ ಕಾ ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ರು.
ಹ್ಞೂ ಸರ್.
ಆ ಕಾರ್ಯಕ್ರಮಕ್ಕೆ ಬಂದಾಗ ಈ ಅದು ಧರ್ಮಸ್ಥಳ ಸಂಘದವ್ರು ಮಾಡಿದ್ರು.
ಹ್ಞೂ ಸರ್.
ಅಲ್ಲಿ ನಾನು ಕರೆದಿದ್ರು, ಒಂದೆರಡು ಮಾತು ನಿಂಬೆ ಬಗ್ಗೆ ಸ್ವಲ್ಪ ತಮ್ಮ ಅನುಭವದ ಎರಡು ಮಾತಾಡಲಿ ಅಂತೇಳಿ.
ಹ್ಞೂ ಸರ್.
ಹಿಂಗಾಗಿ ನಾನು ಮತ್ತೆ ಮಾಡಿದ್ದನ್ನು ಪ್ರಾಯೋಗ ಇಲ್ಲಿ ಏನೇನು ಮಾಡಿದ್ದೆ ಅದನ್ನ ಅಲ್ಲಿ ತಿಳಿಸಿದಾಗ ಅವ್ರು ತಕ್ಷಣ ನಮ್ಮ ತೋಟಕ್ಕೆ ವಿಸಿಟ್ ಕೊಟ್ಟರು.
ಹಾಂ ಸರ್.
ವಿಸಿಟ್ ಕೊಟ್ಟು ಮತ್ತೆ ಅವರು ಸೈಂಟಿಸ್ಟ್ಗಳು ಅವರೆಲ್ಲ ಬಂದು ಇಲ್ಲಿ ಏನು ಯಾಕೆ ಮಳೆ ಹೊಡೆದು ಎಲ್ಲ ಚೆಕಪ್ ಮಾಡ್ಕೊಂಡು ಹೋಗಿ ಆಮೇಲೆ ನನಗೆ ಕೃಷಿ ಸಾಧಕ ಪ್ರಶಸ್ತಿಗೆ ರೆಕಮೆಂಡ್ ಮಾಡಿದ್ರು ರಾಯಚೂರು ಯೂನಿವರ್ಸಿಟಿ.
ನಮ್ಮ ರಾಯಚೂರು ಯೂನಿವರ್ಸಿಟಿಯಿಂದ. ಹಾಂ
ಅವಾಗ ನನಗೀಗ ಈಗ ಒಂದು ಹದಿನೈದು ವರ್ಷದ ಹಿಂದೆ ಸರ್.
ಹಾಂ.
ಅವಾಗ ನನಗೆ ಕೃಷಿ ಪ ಪ್ರಶಸ್ತಿ ಒಳಗೆ ಕೃಷಿ ಸಾಧಕ ಅಂತ ಕೊಟ್ಟರು.
ಪ್ರಶಸ್ತಿ.
ಅದಾದಮೇಲೆ ಏನೈತಿ ಮತ್ತೆ ಬೇರೆ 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 ನಾನು ವಿಧಾನ ಇಂಥವೆಲ್ಲ ಮಾಡ್ತಾ ಇರೋದ್ರಿಂದ ಕೃಷಿ ಸಾಧಕ ಆದಮೇಲೆ ನಮಗೆ ಇದೇ ಲೋಕಲ್ ಲೆವೆಲ್ ಒಳಗೆ ರೈತ ರತ್ನ ಅಂತ ಒಂದು ಎನ್ ಜಿ ಒದವ್ರು ಕೊಟ್ಟರು.
ಹಾಂ.
ಆಮೇಲೆ ರಾಜ್ಯ ಮಟ್ಟದ ಒಂದು ಕೃಷಿ ರತ್ನ ಅಂತ ಒಂದು ಒಬ್ಬ ಎನ್ ಜಿ ಒದವ್ರು ಕೊಟ್ಟರು.
ಹಾಂ.
ಆಮೇಲೆ ಅದಾದಮೇಲೆ ಸೂಪರ್ ಸ್ಟಾರ್ ರೈತ ಅಂತ ಕೊಟ್ಟರು. ಆಮೇಲೆ ನಮ್ಮ ಸರ್ಕಾರದವರು ಫಸ್ಟಿಗೆ ಒಂದು ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಅಂತ ಕೊಟ್ಟರು.
ಹ್ಞೂ.
ಅದಾದಮೇಲೆ ಜಿಲ್ಲಾ ಮಟ್ಟದ ಕೃಷಿ ಶ್ರೇಷ್ಠ ಕೃಷಿಕ ಅಂತ ಕೊಟ್ಟರು.
ಹ್ಞೂ ಸರ್.
ಮೊನ್ನೆ ರೀಸೆಂಟು ನನಗೆ ಸುವರ್ಣ ನ್ಯೂಸ್ ಮತ್ತು ಕನ್ನಡಪ್ರಭದವರು ರಾಜ್ಯ ಮಟ್ಟದ ರೈತ ರತ್ನ ಪ್ರಶಸ್ತಿ ಅಂತಲೂ ಕೊಟ್ಟರು.
ಹ್ಞೂ ಸರ್. ಹ್ಞೂ.
ಈಗ ನನಗೆ ಕೃಷಿ ಪಂಡಿತಕ್ಕೂ ಪ್ರಶಸ್ತಿಗೂ ಆಯ್ಕೆ ಮಾಡ್ಯಾರ ಅಂತ ಅದು ಇವತ್ತು ನಾಳೆ ಬರೋದಿದೆ.
ಹಾಂ. ನಮ್ಮ ರಾಯಚೂರು ರೈತರು.
ಹಾಂ.
ಹ್ಞೂ. ಸ್ನೇಹಿತರೆ, ಯಾವತ್ತು ಸಾಧಕರ ರೈತರು ಬಹಳಷ್ಟು ಕಷ್ಟಪಟ್ಟನ ಬಂದಿರ್ತಾರೆ. ಇವರು ತಮ್ಮ ಜೌಳು ಭೂಮಿ ಅಂದ್ರೆ ಇಲ್ಲಿ ಏನು ಬೆಳ್ಳಾರಂಥ ಜಾಗದಲ್ಲಿ ಇವತ್ತು ಒಂದು ಹತ್ತು ಗುಂಟೆ ಹೊಲದಲ್ಲಿ ಸುಮಾರು ಲಕ್ಷ ಲಕ್ಷ ಸಂಪಾದನೆ ಮಾಡುವಂಥ ಆ, ಲಿಂಬೆಗೆ ಸ- ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಮಾಹಿತಿ ಅದರ ಜೊತೆಗೆ ಒಂದು ತಂತ್ರಜ್ಞಾನ ಬಳಸ್ ಅಳವಡಿಸ್ಕೊಂಡಿದ್ರು. ಅದು ಮಳೆ ಹೊಡೆಯುವಂಥ, ಅದರಿಂದ ಸಾಕಷ್ಟು ಇಳುವರಿ ಬರುವಂಥ ಒಂದು ಮಾಹಿತಿಯನ್ನು ನೀಡಿದ್ರು. ಈ ಮಾಹಿತಿ ತಮಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆದರೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಇಲ್ಲ ಸಬ್ಸ್ಕ್ರೈಬ್, ಯಾಕಂದ್ರೆ ದಯವಿಟ್ಟು ಹೇಳ್ತೀನಿ, ನಮ್ಮ ರೈತರ ಚಾನಲ್ ರೈತರಿಗಾಗಿ ಸಪೋರ್ಟ್ ಮಾಡಿ, ಎಲ್ಲರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಧನ್ಯವಾದ ಸರ್.
ಮತ್ತು ನನ್ನದು ಫೋನಿಗೆ ನಂಬರು
ಸರ್, ನಿಮ್ಮದು ಫೋನ್ ನಂಬರ್ ಹೇಳ್ಬಿಡ್ರಿ ಹಂಗ.
ಸರ್, ನನಗೆ ನನ್ನ ಫೋನ್ ನಂಬರ್ ಅಂತಂದರೆ
ಹಾಂ.
nine eight four five four two seven two zero five.
ಹಾಂ. ಹಾಂ.
ಈ ಈ ನಂಬರಿಗೆ ನನಗೆ ಯಾವುದೇ ವಿಷಯಕ್ಕೆ ತಾವೇನಾದರೂ ಮಾಹಿತಿ ಬೇಕಾದಲ್ಲಿ ಕೇಳಿದರೆ ನಿಮಗೆ ರಾತ್ರಿ ಹನ್ನೆರಡು ಗಂಟೆವರೆಗೂ ನಾನು ನಿಮಗೆ ಮಾಹಿತಿ ಕೊಡಲಿಕ್ಕೆ ತಯಾರಿದ್ದೀನಿ.
ಹೌದು.
ಯಾಕಂದರೆ ಇವತ್ತಿನ ದಿನ ಒಬ್ರಿಗೊಬ್ರು ನಾವು ವ್ಯವಸಾಯ ಅನ್ನೋದು ಒಬ್ಬರಿಗೆ ತಾನೇ ತಿಳಿದು ಮಾಡೋಕ್ಕೆ ಸಾಧ್ಯ ಇಲ್ಲ. ನನಗೆ ತಿಳಿದದ್ದನ್ನು ನಿಮಗೆ ಹಂಚ್ಕೋಬೇಕು, ನಿಮಗೆ ತಿಳಿದದ್ದು ನಾನು ಹಂಚ್ಕೊಳ್ಬೇಕು. ಅಂದಾಗ ವ್ಯವಸಾಯ ಒಂದು ಸಕ್ಸಸ್ ಕಾಣಲಿಕ್ಕೆ ಸಾಧ್ಯ ಅಂತೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ನಮಸ್ಕಾರ.